Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ರಾಜ್ಯ ರಾಜಕೀಯದಲ್ಲಿ ಒಂದಷ್ಟು ಬೆಳವಣಿಗೆಗಳು ಇತ್ತೀಚೆಗೆ ಆಗ್ತಾ ಇದೆ, ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಅಂದ್ರೆ ಮುಂದಿನ ದಿನಗಳಲ್ಲಿ ಬಹುಶಃ ಸಿಎಂ ಏನಾದ್ರೂ ಬದಲಾವಣೆ ಆಗುತ್ತಾ, ಅಂದ್ರೆ ಸಿಎಂ ಪಟ್ಟ ಬದಲಾಗುತ್ತಾ, ಅಥವಾ ಆ ಒಂದು ಸ್ಥಾನ ಯಾರಿಗೆ ಸಿಗುತ್ತೆ, ಅಥವಾ ಬೇರೆ ಏನಾದ್ರೂ ಬೆಳವಣಿಗೆ ಆಗುತ್ತಾ, ನವೆಂಬರ್ ಅಲ್ಲಿ ಇರ್ಬೋದು ಅಥವಾ ಡಿಸೆಂಬರ್ ಅಲ್ಲಿ ಇರ್ಬೋದು, ಬೇರೆ ಏನಾದ್ರೂ ಕ್ರಾಂತಿ ಆಗುತ್ತಾ, ಅಥವಾ ಇದೆಲ್ಲದಕ್ಕೂ ಕೂಡ ಕಾರಣನೇ ಕೇವಲ ಬಿಹಾರ್ ಚುನಾವಣೆನಾ, ಅಥವಾ ಅಲ್ಲಿ ಇಲ್ಲಿ ಬರ್ತಾ ಇರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ ಇರ್ಬೋದು ಅಥವಾ ಜಿ ಬಿ ಎ ಚುನಾವಣೆ ಇರ್ಬೋದಾ ಅನ್ನುವಂಥ ಪ್ರಶ್ನೆ ಒಂದು ಕಡೆ ಇದ್ರೆ, ಮತ್ತೊಂದು ಕಡೆ ಕೆಲವೊಮ್ಮೆ ರಾಜಕಾರಣಿಗಳು ನಾವು ಒಂದೇ ಅಂತ ಹೇಳಿ ಮೀಡಿಯಾ ಮುಂದೆ ಅಥವಾ ಮಾಧ್ಯಮ ಮುಂದೆ ತೋರಿಸ್ಕೊಳ್ತಾರೆ, ಆದ್ರೆ ಬಹುಶಃ ಇದು ಹೊರನೋಟಕ್ಕೆ ಮಾತ್ರ ತೋರಿಸೋದು. ಕಾರಣ ಏನು ಅಂತಂದ್ರೆ ಒಳಗೆ ಆತರ ಏನು ಇರೋದಿಲ್ಲ ಅನ್ನುವಂಥದಕ್ಕೆ ಮತ್ತೊಂದು ಕಾರಣ ಇದೀಗ ನಿಮ್ಗೆ ಮುಂದೆ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದರಲ್ಲೂ ವಿಶೇಷವಾಗಿ ಸಿಎಂ siddaramaiah ಇರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಕೈ ಕೈ ಹಿಡಿದು ನಾವಿಬ್ರು ಒಂದೇ, ಅಥವಾ ನಮ್ಮ ಸರ್ಕಾರದಲ್ಲಿ ಏನೇ ನಿರ್ಧಾರ ಇದ್ರೂ ಕೂಡ ನಾವು ಯಾವುದೇ ಗೊಂದಲ ಇರೋದಿಲ್ಲ, ಯಾವುದೇ ಒಂದು ಸಮಸ್ಯೆ ಇರೋದಿಲ್ಲ, ಎಲ್ಲರೂ ಕೂಡ ನಾವು ಒಗ್ಗೂಡಿ ಕೆಲಸ ಮಾಡ್ತೀವಿ, ನಮ್ದು ಒಂದೇ ಸರ್ಕಾರ ಅಥವಾ ಹೈಕಮಾಂಡೇ ಫೈನಲ್ಲು ಅಥವಾ ಆ ಥರ ಏನು ಗೊಂದಲ ಇಲ್ಲ ಅಂತೇಳಿ ಆವಾಗ ಆವಾಗ ಅವರು ಸ್ಪಷ್ಟವಾಗಿ ಹೇಳ್ತಾ ಇರ್ತಾರೆ. ಆದ್ರೆ ಇಲ್ಲಿ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಇತ್ತೀಚೆಗಷ್ಟೇ ಒಂದು ಕಾರ್ಯಕ್ರಮ ನಡೆದಿತ್ತು. ಅಂದ್ರೆ ಒಂದು ಸುಮಾರು ಐದು ಅಥವಾ ಆರು ದಿನಗಳ ಹಿಂದೆ ರಾಜರಾಜೇಶ್ವರಿ ನಗರದಲ್ಲಿ ಒಂದು ಡಿ ಸಿ ಎಂ ಅವರು ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿರ್ತಾರೆ. ಯಾವ ಕಾರ್ಯಕ್ರಮ? ಬೆಂಗಳೂರಿನ ನಡಿಗೆ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನ ಇಟ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಆಸ್ ಪರ್ ಲಾ ಅಥವಾ ಕಾನೂನಿನ ಕಾನೂನಿನ ಪ್ರಕಾರ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಇರುವಂತಹ ಲೋಕಲ್ ಎಂ ಎಲ್ ಎನ ಅಥವಾ ಆ ಒಂದು ಶಾಸಕರೇನಿರ್ತಾರೋ ಅವರಿಗೆ ಇವರು ಆಹ್ವಾನ ಮಾಡಬೇಕಾಗತ್ತೆ. ಅದು ಸಿ ಎಂ ಇರಲಿ ಅಥವಾ ಪಿ ಎಂ ಇರಲಿ, ಅದು ಯಾರೇ ಇರಲಿ, ರೂಲ್ಸ್ ಪ್ರಕಾರ ಏನು ಅಲ್ಲಿರುವಂತಹ ಶಾಸಕರನ್ನ ಆಹ್ವಾನ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ ಇದೊಂದು ಸರ್ಕಾರಿ ಕಾರ್ಯಕ್ರಮ. ಆದ್ರೆ ಇಲ್ಲಿ ಮುನಿರತ್ನ ಅವರಿಗೆ ಯಾವುದೇ ಒಂದು ಆಹ್ವಾನ ಇರೋದಿಲ್ಲ. ಹಾಗಾಗಿ ಅವರು ಆ ಬಂದು ಆ ಒಂದು ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಎಲ್ಲಿ ಕೂತಿರ್ತಾರೋ ಅದೇ ಸಂದರ್ಭದಲ್ಲಿ ಅದರ ಮುಂಭಾಗದಲ್ಲಿ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಮತ್ತೊಂದು ಏನಂತಂದ್ರೆ, ಅದೇ ದಿನ ಆರ್ ಎಸ್ ಎಸ್ ನೂರು ವರ್ಷ ಸಂಭ್ರಮಾಚರಣೆಯಲ್ಲಿ ಇರುತ್ತೆ. ಪಥಸಂಚಲನ ಮುಗಿಸಿ ಆ ಸಂದರ್ಭದಲ್ಲಿ ಮುನಿರತ್ನ ಅವರು ಬಂದು ಕೂತಿರ್ತಾರೆ. ಅದೇ ಒಂದು ಡ್ರೆಸ್ ಅಲ್ಲಿ, ಅಂದ್ರೆ R S S code dress ಏನಿದೆ ಆ ಒಂದು ಡ್ರೆಸ್ ಅಲ್ಲೇ ಬಂದು ಕೂತಿರ್ತಾರೆ. ಆಗ ನೋಡಿದಂತಹ ಡಿ ಸಿ ಎಂ ಅವರು ಅವರಿಗೆ ಏ ಕರಿಟೋಪೆ ಎಂ ಎಲ್ ಎ ಬಾಯ್ಲಿ ಅಂತ ಹೇಳಿ ಕರೀತಾರೆ. ಈ ಒಂದು ವಿಚಾರ ಏನಿದೆ ಬಹಳಷ್ಟು ಚರ್ಚೆಗೆ ಕಾರಣ ಆಗುತ್ತೆ. ಇಲ್ಲಿ ಸಿ ಡಿ ಸಿ ಎಂ ಮತ್ತು ಮುನಿರತ್ನ ನಡುವೆ ಬಿಗ್ ಫೈಟ್ ಆಗುತ್ತೆ, ಹೈ ಡ್ರಾಮಾವೇ ನಡೆದೋಗುತ್ತೆ. ಕೊನೆಯಲ್ಲಿ ಡಿ ಸಿ ಎಂ ಅವರು ಉಲ್ಟಾ ಹೊಡೆದು ಬಿಡ್ತಾರೆ. ಏನು ಅಂತಂದ್ರೆ ನೋಡಿ, ಸುಮ್ಮನೆ ಆರ್ ಎಸ್ ಎಸ್ ಅವರ ಮಾನ ಮರ್ಯಾದೆನೇ ತೆಗೆದಿದ್ದು ಮುನಿರತ್ನ ಅವರೇ ಸರಿ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ಹಾಕ್ಬಿಡ್ತಾರೆ. ಆದ್ರೆ ಇಲ್ಲಿ ಒಬ್ಬ ಎಂ ಎಲ್ ಎಗೆ ಯಾವ ರೀತಿ ಮಾತಾಡಬೇಕು ಅಥವಾ ಒಬ್ಬ ಎಂ ಎಲ್ ಎಗೆ ಯಾವ ರೀತಿ ರೆಸ್ಪೆಕ್ಟ್ ಕೊಡಬೇಕು, ಅದರಲ್ಲೂ ಕೂಡ ಒಬ್ಬ ಡಿ ಸಿ ಎಂ ಆಗಿ ಇಂತಹ ಪದ ಬಳಕೆಗಳು ಅದು ಸಾರ್ವಜನಿಕ ಸ್ಥಳಗಳಲ್ಲಿ ಇಷ್ಟು ಜನ ಮುಂದೆ ಇದ್ರೂ ಕೂಡ ಈ ರೀತಿಯಾಗಿ ಮಾತಾಡೋದು ಸರಿಯಲ್ಲ ಅಂತ ಹೇಳಿ ವಿರೋಧ ವ್ಯಕ್ತ ಆಗತ್ತೆ. ಎಸ್, ಈಗ ಮ್ಯಾಟರ್ ಏನು ಅಂತಂದ್ರೆ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಬೆಂಗಳೂರು ನಡಿಗೆ ಕಾರ್ಯಕ್ರಮ ಅಕ್ಷರಶಃ ರಾಜಕೀಯ ಹೈಡ್ರಾಮಕ್ಕೆ ಕಾರಣ ಆಗಿತ್ತು. ಅವತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಎದುರೇ ಆರ್ ಎಸ್ ಎಸ್ ಗಣವೇಶ ಧರಿಸಿ ಬಂದಂತಹ ಬಿಜೆಪಿ ಶಾಸಕ ಮುನಿರತ್ನ ಪ್ರತಿಭಟನೆ ಕೂಡ ಮಾಡ್ತಾರೆ ಅವತ್ತು. ಇದು ಸರ್ಕಾರಿ ಕಾರ್ಯಕ್ರಮ ಆದ್ರೂ ಕೂಡ ಸ್ಥಳೀಯ ಶಾಸಕನಾಗಿರುವಂತಹ ನನಗೆ ಆಹ್ವಾನ ಮಾಡಿಲ್ಲ ಯಾಕೆ, ಬ್ಯಾನರ್ಗಳಲ್ಲಿ ನನ್ನ ಒಂದು ಫೋಟೋ ಕೂಡ ಹಾಕಿಲ್ಲ, ಇದು ಕಾಂಗ್ರೆಸ್ ಕಾರ್ಯಕ್ರಮ ಹೊರತು ಸಾರ್ವಜನಿಕ ಕಾರ್ಯಕ್ರಮವೇ ಅಲ್ಲ ಅಂತ ಹೇಳಿ ಮುನಿರತ್ನ ಅವರು ಗಂಭೀರವಾಗಿ ಆರೋಪವನ್ನ ಮಾಡ್ತಾರೆ. ವೇದಿಕೆಯಲ್ಲಿ ಮೈಕ್ ಹಿಡಿದು ಅವರು ಕಿರ್ಚಾಡ್ತಾ ಇದ್ದಂತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ನಡುವೆ ಜಟಾಪಟಿ ಶುರುವಾಗುತ್ತೆ, ಈ ಒಂದು ಫೈಟ್ ಶುರುವಾಗುತ್ತೆ. ಈ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು ಮುನಿರತ್ನ ವಿರುದ್ಧ ಘೋಷಣೆ ಕೂಗ್ತಾರೆ, ಉದ್ವಿಗ್ನಕ್ಕೆ ಕಾರಣವಾಗುತ್ತೆ ಈ ಒಂದು ಸಂದರ್ಭ. ತಕ್ಷಣವೇ ಮಧ್ಯಪ್ರವೇಶ ಮಾಡಿದಂತಹ ಪೊಲೀಸರು ಶಾಸಕ ಮುನಿರತ್ನ ಅವರನ್ನ ಡಿ ಕೆ ಶಿವಕುಮಾರ್ ಅವರ ಎದುರಿಂದಲೇ ಪಾರ್ಕ್ನಿಂದ ಹೊರಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ವೇಳೆ ಮುನಿರತ್ನ ಹಾಕಿದಂತಹ ಆರ್ ಎಸ್ ಎಸ್ ಟೋಪಿಯನ್ನು ಕೂಡ ಕಿತ್ಕೊಳ್ತಾರೆ. ಈ ಒಂದು ವಿಚಾರ ಏನಿದೆ ಇದು ಬಹಳಷ್ಟು ಚರ್ಚೆ ಆಗಿತ್ತು. ಆ ತದನಂತರ ಮುನಿರತ್ನ ಅವರು ಆರೋಪವನ್ನ ಮಾಡ್ತಾರೆ, ಒಬ್ಬ ನಾನು ಕಾಮನ್ ಮ್ಯಾನ್ ಆಗಿ, ಒಬ್ಬ ನಾನು ಆರ್ ಎಸ್ ಎಸ್ ಕಾರ್ಯಕರ್ತ, ಆರ್ ಎಸ್ ಎಸ್ ಸಂಘಟನೆಯಲ್ಲಿದ್ದೀನಿ, ಆದ್ರೆ ಇಲ್ಲಿ ದಿಢೀರಾಗಿ ಟೋಪಿಯನ್ನ ಬಂದು ಕಿತ್ಕೊಳ್ತಾರೆ ಅಂತಂದ್ರೆ ಇನ್ನು ಯಾವ ಮಟ್ಟಕ್ಕೆ ಇವರು ಗೂಂಡಾಗಿರಿ ಮಾಡ್ತಿದ್ದಾರೆ ಅನ್ನುವಂಥದ್ದು ಇವ್ರು ಹೇಳ್ತಾರೆ. ಇದೆಲ್ಲವೂ ಕೂಡ ಈ ಒಂದು ಘಟನೆ ನಡೆದಿದ್ದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಈಗ ಡಿ ಸಿ ಎಂ ಅವರ ಜೊತೆ ಜಗಳ ಆಡಿರುವಂತಹ ಮುನಿರತ್ನ ಸಿ ಎಂ ಅವ್ರ ಜೊತೆ ತುಂಬಾ ಚೆನ್ನಾಗಿದ್ದಾರಂತೆ. ಹಾಗಾಗಿ ನಾ ಹೇಳ್ತಾ ಇದ್ದೆ, ಕೆಲವೊಂದು ಬಾರಿ ರಾಜಕಾರಣಿಗಳು ನಾವೆಲ್ಲ ಒಂದೇ ಅಂತ ಹೇಳಿ ಮಾಧ್ಯಮದ ಮುಂದೆ ತೋರಿಸ್ತಾರೆ, ಆದ್ರೂ ಕೇವಲ ಅದು ಹೊರನೋಟಕ್ಕೆ ಮಾತ್ರ. ಈಗ ಡಿ ಸಿ ಎಂ ಅವರಿಗೆ ಆಗ್ತಾ ಇಲ್ಲ ಮುನಿರತ್ನ ಕಂಡ್ರೆ. ಈ ಮುಂದಿನ ಹಿಂದೆ ಹಿಂದೆಯೂ ಕೂಡ ಈ ಒಂದು ವಿಚಾರದಲ್ಲಿ ಅಂದ್ರೆ ಡಿ ಸಿ ಎಂ ಹಾಗೂ ಮುನಿರತ್ನ ಅವರಿಗೆ ಅತಿ ಹೆಚ್ಚಾಗಿ ಹೊಂದಾಣಿಕೆ ಆಗೋದಿಲ್ಲ. ಆಗಾಗ ಅವರ ಫೈಟಿಂಗ್ ನಾವು ನೋಡ್ತಾ ಇರ್ತೀವಿ, ಅಥವಾ ಆ ಸದನದಲ್ಲೂ ಈ ಹಿಂದೆಯೂ ಕೂಡ ಅವ್ರು ಫೈಟ್ ಮಾಡಿರುವಂಥದ್ದು, ಅಂದ್ರೆ ಮಾತಲ್ಲೇ ಅವರು ಜಗಳ ಆಡೋದು ಅಥವಾ ಕೌಂಟರ್ ಕೊಡೋದು ಇದೆಲ್ಲವೂ ಆಗ್ತಾ ಇರುತ್ತೆ. ಆದ್ರೆ ಇತ್ತೀಚೆಗಷ್ಟೇ ಆಗಿರುವಂತಹ ಈ ಘಟನೆ ಬೆನ್ನಲ್ಲೇ ಇದೀಗ ಒಂದು ಕಾರ್ಯಕ್ರಮದಲ್ಲಿ ಇಬ್ಬರು ಕೂಡ ಒಂದೇ ವೇದಿಕೆಯಲ್ಲಿ ಕೂತ್ಕೊಳ್ತಾರೆ, ಒಂದೇ ವೇದಿಕೆಯಲ್ಲಿ ತುಂಬಾ ಆತ್ಮೀಯತೆಯಿಂದ ಇರ್ತಾರೆ. ಹಾಗಾಗಿ ಈ ಒಂದು ವಿಚಾರ ಏನಿದೆ ಇದು ಇದಕ್ಕೆ ಇವಾಗ ಒಂದು ಹೊಸ ಒಂದು ವಾದಕ್ಕೆ ಅಥವಾ ಹೊಸ ಒಂದು ಕಾಂಟ್ರವರ್ಸಿಗೆ ಈ ಒಂದು ಘಟನೆ ಕೂಡ ಕಾರಣ ಆಗ್ತಾ ಇದೆ. ನಿನ್ನೆ ನಗರದ ಮಲ್ಲತಹಳ್ಳಿಯ ಕಲಾಗ್ರಾಮದಲ್ಲಿ ನಡೆದಂತಹ ಕನಕ ಕಾವ್ಯ ದೀವಿಗೆ ಕನ್ನಡ ನಾಡ ನುಡಿ ಉತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಶಾಸಕ ಮುನಿರತ್ನ ಅವರು ಒಂದೇ ವೇದಿಕೆಯನ್ನ ಹಂಚಿಕೊಂಡು ರಾಜಕೀಯ ಆತ್ಮೀಯತೆಯನ್ನ ತೋರಿಸಿದ್ದಾರೆ. ಕಾರ್ಯಕ್ರಮದ ಆರಂಭದಲ್ಲೇ ಸಿದ್ದರಾಮಯ್ಯ ಅವರು ಆಗಮಿಸಿದಾಗ ಶಾಸಕ ಮುನಿರತ್ನ ಅವರು ಸಿದ್ದರಾಮಯ್ಯ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡೆದಿದ್ದಾರೆ. ಈ ಒಂದು ದೃಶ್ಯ ಎಲ್ಲರ ಗಮನ ಸೆಳೆದಿತ್ತು. ಕಾರಣ ಏನು ಅಂತಂದ್ರೆ, ಒಂದು ಕಡೆ D C M D K Shi ಕಂಡ್ರೆ ಅವರಿಗೆ ಆಗೋದಿಲ್ಲ, ಅಥವಾ ಇತ್ತೀಚೆಗಷ್ಟೇ ನಡೆದಿರುವಂತಹ ಘಟನೆ ಇರ್ಬೋದು, ಇದೆಲ್ಲವೂ ಕೂಡ ಒಂದು ಕಡೆ ಆದ್ರೆ ಆದ್ರೆ ಇವರು ಡಿ ಸಿ ಎಂ ಒಂದು ಕಡೆ ಅಥವಾ ಸಿ ಎಂ ಒಂದು ಕಡೆ ಆದ್ರೆ ಇವರು ಮುನಿರತ್ನ ಅವರು ಇದೀಗ ಸಿ ಎಂ ಅವರ ಪರ ಇದ್ದಾರಾ, ಸಿ ಎಂ ಅವರಿಗೆ ಹೇಗೆ ಅವ್ರು ಒಳ್ಳೆಯವರಾಗ್ಬಿಟ್ರು ಅಂತ ಹೇಳಿ ಎಲ್ಲರ ಒಂದು ಪ್ರಶ್ನೆ ಈಗ ಮೂಡ್ತಾ ಇರುವಂತದ್ದು. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅವರು ಕಾರ್ಯಕ್ರಮಕ್ಕೆ ಎಂಟ್ರಿ ಕೊಟ್ಟ ತಕ್ಷಣ ಇವರು ಬಂದು ಕಾಲಿಗೆ ಬಿದ್ದು ಆಶೀರ್ವಾದ ಎಲ್ಲ ಪಡೆದುಕೊಳ್ತಾರೆ. ಇದೆಲ್ಲವೂ ಕೂಡ ಎಲ್ಲರೂ ಅಲ್ಲಿದ್ದಂತಹ ಜನ ಎಲ್ಲ ಶಾಕ್ ಆಗಿ ನೋಡ್ತಾರೆ. ಇದೇ ಸಂದರ್ಭದಲ್ಲಿ ಶಾಸಕ ಮುನಿರತ್ನ ಅವರು ಸಿದ್ದರಾಮಯ್ಯ ಜೊತೆ ಆತ್ಮೀಯ ಮಾತುಕತೆಯನ್ನ ನಡೆಸಿದ್ದಾರಂತೆ. ತಮ್ಮ ಭಾಷಣದ ಆರಂಭದಲ್ಲಿ ಸಿಎಂ ಅವರನ್ನ ನೆಚ್ಚಿನ ಸಿಎಂ ಸಿದ್ದರಾಮಯ್ಯ ಅಂತ ಹೇಳಿ ಸಂಬೋಧಿಸಿದ್ದಾರೆ ಮುನಿರತ್ನ ಅವರು. ಅಣ್ಣನ ನೋಡ್ಬೇಕು ಅಂತ ಹೇಳಿ ಬೆಳಿಗ್ಗೆ ಐದು ಗಂಟೆಯಿಂದ ನಾನು ಬಂದು ಕೂತಿದ್ದೀನಿ ಅಂತ ಹೇಳಿದ್ದಾರೆ. ವೈಯಕ್ತಿಕ ಬಾಂಧವ್ಯವನ್ನ ಒತ್ತಿ ಹೇಳಿದ್ದಾರೆ ನಿನ್ನೆ ಮುನಿರತ್ನ ಅವರು. ಹಾಗಾಗಿ ಡಿ ಸಿ ಎಂ ಕಂಡ್ರೆ ಆಗಲ್ಲ, ಆದ್ರೆ ಸಿಎಂ ಅವರ ಜೊತೆ ಇವರು ಬಹಳಷ್ಟು ಆತ್ಮೀಯವಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಜ್ಯೋತಿಗೆ ಹೋಲಿಸಿ ಜ್ಯೋತಿ ಹೊರತಾಗಿ ಬೆಂಕಿಯ ಜೊತೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಜ್ಯೋತಿಗೆ ನಾವು ಎಣ್ಣೆ ಹಾಕ್ತೀವಿ, ಆದ್ರೆ ಬೆಂಕಿಗೆ ಫೈರ್ ಇಂಜಿನ್ ತರ್ತೀವಿ. ಸಿದ್ದರಾಮಯ್ಯನವರೇ, ನೀವು ಜ್ಯೋತಿ ಇದ್ದಂತೆ ಯಾವಾಗ್ಲೂ ಬೆಳಗ್ತಾ ಇರಬೇಕು, ನೀವು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ ಮುನಿರತ್ನ ಅವರು. ಇದೆಲ್ಲವೂ ಕೂಡ ಒಂದ್ ರೀತಿಯಾಗಿ ಶಾಕಿಂಗ್ ಅನ್ಸಿತ್ತು ನಿನ್ನೆ ಈ ಒಂದು ಕಾರ್ಯಕ್ರಮದಲ್ಲಿ ಇವರ ಮಾತುಗಳು ಅಥವಾ ಇವರ ಒಂದು ಆ ಒಂದು ಬಾಂಧವ್ಯ ಏನಿದೆ ಇದು ನಿಜವಾಗ್ಲೂ ಒಂದ್ ರೀತಿಯಾಗಿ ನೋಡಿದಂತಹ ಜನರಿಗೆ ಇದೆಲ್ಲ ಒಂದ್ ರೀತಿ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅನ್ಸಿದೆ. ಇದೇ ವೇಳೆ ತಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಸಿಎಂ ಸಿದ್ದರಾಮಯ್ಯ ಅವರ ಮುಂದಿಟ್ಟಿದ್ದಾರೆ ಮುನಿರತ್ನ ಅವರು. ಅಣ್ಣ, ನಮ್ಮ ಕ್ಷೇತ್ರದಲ್ಲಿ ಹಲವು ಕೆಲಸಗಳು ನಿಂತು ಹೋಗಿದೆ, ದಯವಿಟ್ಟು ನನ್ನ ಕ್ಷೇತ್ರಕ್ಕೆ ಸಹಾಯ ಮಾಡಿ ಅನುದಾನವನ್ನ ಬಿಡುಗಡೆ ಮಾಡಿ ಅಂತೇಳಿ ಒಂದು ಕಡೆ ಮನವಿ ಕೂಡ ಮಾಡಿಕೊಂಡಿದ್ದಾರಂತೆ. ಅಷ್ಟೇ ಅಲ್ಲದೆ ತಮಗೆ ಗನ್ಮ್ಯಾನ್ ನೀಡದಿರುವ ಬಗ್ಗೆಯೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಮುನಿರತ್ನ ಅವರು. ನನಗೆ ಗನ್ಮ್ಯಾನ್ ಕೊಟ್ಟಿಲ್ಲ ಅಣ್ಣ, ನಾನು ಓಡಾಡಬಾರ್ದು ಅಂತ ಹೇಳಿ ಗನ್ಮ್ಯಾನ್ ಕೊಡ್ಲಿಲ್ಲ, ಮನೆಯಲ್ಲಿ ಇರ್ಲಿ, ಹೊರಗೆ ಬಂದ್ರೆ ಮೊಟ್ಟೆಯಲ್ಲಿ ಹೊಡಿಬಹುದು ಅಂತ ಹೇಳಿ ಹೀಗ್ ಮಾಡ್ತಿದ್ದಾರೆ. ಪ್ರಜಾಪ್ರಭುತ್ವ ರಾಜ್ಯ ಇದು, ದಯವಿಟ್ಟು ನನಗೆ ಗನ್ಮ್ಯಾನ್ ಕೊಡಬೇಕು ಅಂತ ಹೇಳಿ ಬಹಿರಂಗವಾಗಿ ನಿನ್ನೆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಮುನಿರತ್ನ ಅವರು ಬೇಡಿಕೆ ಇಟ್ಟಿದ್ದಾರೆ. ತದನಂತರ ಇಷ್ಟೆಲ್ಲ ಒಂದು ಆತ್ಮೀಯತೆ, ಇಷ್ಟೆಲ್ಲ ಒಂದು ಹೊಗಳಿರುವಂತಹ ಮುನಿರತ್ನ ತದನಂತರ ಇಷ್ಟೆಲ್ಲ ಆದ ನಂತರ ಇದೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ಸಿಎಂ ಸಿದ್ದರಾಮಯ್ಯ ಅವರು ವೇದಿಕೆ ಮೇಲೆ ಬರ್ತಾರೆ. ವೇದಿಕೆ ಮೇಲೆ ಬಂದು ತಮ್ಮ ಮಾತು ಆರಂಭಿಸಿ ಶಾಸಕ ಮುನಿರತ್ನ ಅವರಿಗೆ ಕಿಚಾಯಿಸ್ತಾರೆ. ಏ ಮುನಿರತ್ನ, ವೃಷಭಾವತಿ ಪ್ರೊಡಕ್ಷನ್ ಅಂತ ಹೇಳಿ ಮಾತನ್ನ ಆರಂಭ ಮಾಡ್ತಾರೆ. ಮುನಿರತ್ನ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕ ಒಳ್ಳೆಯವನೇ ಆಗಿದ್ದೆ ನೀನು ಅಂತ ಹೇಳ್ತಾರೆ. ಇದ್ದಂಗೆ ಈ ಒಂದು ವಿಚಾರ ಯಾವಾಗ ಸಿದ್ದರಾಮಯ್ಯ ಅವರು ಹೇಳ್ತಾರೆ ಅಂದ್ರೆ ನೀನು ಈ ಹಿಂದೆ ಒಳ್ಳೆಯವನಾಗಿದ್ದೆ ಅಂತ ಹೇಳ್ತಾರಲ್ಲ, ಆ ಸಂದರ್ಭದಲ್ಲಿ ಮುನಿರತ್ನ ಅವರ ಬೆಂಬಲಿಗರು ಈಗಲೂ ಒಳ್ಳೆಯವರೇ ಅಂತ ಹೇಳಿ ಜೋರ್ ಜೋರಾಗಿ ಕೂಗಾಡ್ತಾರೆ. ಇದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ನಗ್ತಾರೆ ಆ ಸಂದರ್ಭದಲ್ಲಿ. ಓಹೋ, ಈಗ್ಲೂ ಒಳ್ಳೆಯವನಾ, ಆಯ್ತು ಬಿಡು, ಈಗ ನಾನ್ ನಿನಗೆ ಸಹಾಯ ಮಾಡಿದ್ದೆ, ನೀನು ಅದನ್ನ ಮಾತ್ರ ಹೇಳೋದಿಲ್ಲ, ನನ್ನನ್ನ ಬಿಟ್ಟು ಬೇರೆ ಕಡೆ ಹೋಗಿದ್ಯಾ ಅಂತ ರಾಜಕೀಯ ಜಟಾಪಟಿಯನ್ನ ನೆನಪಿಸಿ ತಮಾಷೆಯನ್ನ ಮಾಡಿದ್ದಾರೆ. ಒಟ್ಟಾರೆ ಈ ಕಾರ್ಯಕ್ರಮ ರಾಜಕೀಯ ಸಮಾರಂಭದಂತೆಯೇ ಸಾಗಿ ನಾಯಕರು ಇಬ್ಬರ ನಡುವಿನ ಆತ್ಮೀಯತೆ ಮತ್ತು ಹಳೆಯ ದಿನಗಳ ನೆನಪುಗಳಿಗೆ ಸಾಕ್ಷಿಯಾಗಿತ್ತು. ಆದರೂ ಕೂಡ ಇಲ್ಲಿ ನೋಡಿದ್ರೆ ಒಂದು ವಿಚಾರ ಸ್ಪಷ್ಟವಾಗಿ ಅಥವಾ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಡಿ ಸಿ ಎಂ ಅವರಿಗೆ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರಿಗೆ ಮುನಿರತ್ನ ಕಂಡ್ರೆ ಆಗೋದಿಲ್ಲ. ಒಂದು ಕಡೆ ಆರ್ ಎಸ್ ಎಸ್ ವಿಚಾರವನ್ನ ಇಟ್ಕೊಂಡು ಏನೆಲ್ಲಾ ಕಾಂಟ್ರವರ್ಸಿ ನಡೀತಾ ಇದೆ, ರಾಜ್ಯ ಸರ್ಕಾರದಿಂದ ಒಂದಷ್ಟು ಬ್ಯಾನ್ ವಿಚಾರ ಇರ್ಬೋದು ಅಥವಾ ಫೈಟಿಂಗ್ ಎಲ್ಲವೂ ಕೂಡ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಇದು ಯಾವಾಗಪ್ಪ ಮುನಿರತ್ನ ಮತ್ತೆ ಸಿದ್ದರಾಮಯ್ಯ ಅವರು ಒಂದಾಗ್ಬಿಟ್ರು ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಸಿದ್ದು ಮತ್ತೆ ಮುನಿರತ್ನ ಅವರ ದೋಸ್ತಿಯನ್ನ ಕಂಡು ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಏನ್ ರಿಯಾಕ್ಟ್ ಮಾಡ್ತಾರೆ ಅಥವಾ ಏನ್ ಹೇಳ್ತಾರೆ ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ ಇದೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ರಾಜ್ಯ ರಾಜಕೀಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಮುಂದಿನ ದಿನಗಳಲ್ಲಿ ಆಗಬಹುದು ಅಂತ ಹೇಳಿ ಕಾದ್ ನೋಡ್ಬೇಕಾಗತ್ತೆ.